ಒಬ್ಬ ಅನುಭಾವಿ ಅಂತ ಎಷ್ಟು ಚಲೋ ಮಾತು ಬರೀತಾನ. ದೇವನ ಗರ್ಭಗುಡಿಯ ಮುಂದೆ ನಿಂತು ಆ ಅನುಭಾವಿ ಒಂದು ಮಾತು ಬರೀತಾನ. ಅನುಭವ ಎಷ್ಟು ಚಲೋ ಅದ. ಭಗವಂತನೇ, ನಿನ್ನ ಗರ್ಭಗುಡಿಯ ಮುಂದೆ ನಿಂತು ನಾನು ಕೇಳುವುದು ಜೀವನದಲ್ಲಿ ಎರಡನ್ನೇ. ನಾನೇನೂ ಕೇಳುವುದಿಲ್ಲ ನಿನಗ, ನೀ ಏನು ಕೊಡು ಬಿಡು ಪ್ರಶ್ನೆ ಇಲ್ಲ, ನಿನ್ನಿಚ್ಛೆಗೆ ಬಿಟ್ಟಿದ್ದದು. ನಾನು ಎರಡು ಕೇಳ್ತೀನಿ ನಿನಗ. ವಿನಾ ದೈನೇನ ಜೀವನಂ ಅನಾಯಾಸೇನ ಮರಣಂ. ಭಗವಂತನೇ, ಎರಡು ಮಾತ್ರ ನನಗೆ ಕೊಡು. ಏನಂದ್ರ, ಒಂದನೇದ್ದು, ನಿನ್ನ ಗರ್ಭಗುಡಿಯ ಮುಂದೆ ನಿಂತು ನಾ ಏನು ಕೇಳ್ತೀನಂದ್ರ ಭಗವಂತನೇ, ನನ್ನ ಜೀವನದಲ್ಲಿ ಕಷ್ಟಗಳೇ ಬರಲಿ ಸುಖಗಳೇ ಬರಲಿ ಅದರ ಪ್ರಶ್ನೆ ಇಲ್ಲ. ಏನು ಬಂದರೂ ಸಹಿತ ನನ್ನ ಜೀವನದಾಗ ಎಂದೂ ಇನ್ನೊಬ್ಬರ ಬಾಗಿಲ ಮುಂದೆ ಕೈ ಒಡ್ಡಿ ಬೇಡ್ಲಾರ್ದಂಗ ಮಾಡ, ಇದು ಬೇಡ್ಕೊಂತೀನಿ ನಾನು. ಇದು ಒಂದನೇದ್ದು. ಎರಡನೇದ್ದು, ಜೀವನದೊಳಗೆ ಈ ಈ ಈ ಈ ಈ ಜಗತ್ತು ಬಿಟ್ಟು ಇಹಲೋಕ ಯಾತ್ರೆ ಮಾಡಿ ಹೊರಟು ಹೋಗುವಾಗ ಯಾರಿಗೆ ಭಾರ ಆಗಿ ಬದುಕಬಾರ್ದು ನಾನಷ್ಟೆ. ಏನು ಮಾತುಗಳು! ನೋವಿರದ ಬದುಕು, ನೋವಿರದ ಬದುಕು ಬೇಕು. ಬೇಡದ ಬದುಕು, ನೋವಿರದ ಸಾವು, ಇವು ಎರಡು ಸೂತ್ರಗಳು. ಹೀಗಿರಬೇಕು. ನಮ್ಮದು ಹಂಗಾಗೋದಿಲ್ಲ, ಬೇಡ್ತೀವಿ ನಾವಷ್ಟೇ. ಒಂದು ಮುದುಕಿತ್ತು, ಮುದುಕಿ ಅಜ್ಜಿ ಒಂದು ದೇವ್ರ ಕುಡಿ ಪೂಜಾ ಮಾಡ್ತಿದ್ಲ. ಅದು ಏನ್ ಮಾಡ್ತಿತ್ತಂದ್ರ, ಮುದುಕಿಗೆ ಒಂದ್ ಎಪ್ಪತ್ತ ಎಂಬತ್ತು ವರ್ಷ, ಬೆಳಕಿನ ಸಿಕ್ನಾಗ ನಾಲ್ಕು ಗಂಟೆಕ ಹೇಳ್ತಿತ್ತು. ಎದ್ದು ಹೋಗಿ ಸ್ವಚ್ಛ ದೇವ್ರ ಗುಡಿ ಕಸ ಹೊಡೆದು ಬಂಡಿ ಒರೆಸಿ ಬರ್ತಿತ್ತು. ಎಷ್ಟಕ್ಕ? ನಸಿಕ್ನಾಗ ನಾಲ್ಕಕ್ಕ. ಇದು ಇಪ್ಪತ್ತೈದು ಮೂವತ್ತು ವರ್ಷ ಮಾಡಿತ್ತು ಮುದುಕಿ. ಅದು ಯಾರಿಗೂ ಗೊತ್ತಿರ್ಲಿಲ್ಲ ಯಾರ ಕಸ ಹೊಡಿತಾರ ಬಂಡಿ ಒರೆಸ್ತಾರ ಅಂತ. ದಿವ್ಸ ಪೂಜಾರಿ ಆರ್ ಗಂಟೆಗೆ ಹೋಗ್ತಿದ್ದ, ಹೋಗೋದ್ರಾಗ ಸ್ವಚ್ಛ ಇರ್ತಿತ್ತದು. ಅವ ಪೂಜಾರಿ ಅಂದ, ಇದು ಬಹುಶಃ ದೇವ್ರ ಹಿಂಗಿರ್ಬೇಕು, ತನ್ನ ಕಸ ತಾನ ಹೊಡ್ಕೊಂತೈತಿ ಇರ್ಬೇಕು. ಪೂಜಾರಿಗೆ ಸಹಿತ ಗೊತ್ತಿರ್ಲಿಲ್ಲ. ಹಂಗ ಮಾಡಿತ್ತು ಮುದುಕಿ. ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆದ್ಮೇಲೆ ದೇವ್ರು ಪ್ರತ್ಯಕ್ಷ ಆದ ಮುದುಕಿ. ಅವಾಗ ಮುದುಕಿ ಕಸ ಹೊಡೆದ್ ಬಂಡಿ ಒರೆಸಿ ಕುಂತಿತ್ತು. ಯಾರ್ ನೀ ಅಂತ ಕೇಳಲ್ಲ. ನಾ ದೇವ್ರು ಅಂದೇವ. ಮುದುಕಿ ಅಂತ ಇಲ್ಯಾಕ್ ಬರಕ್ ಹೋಗಿದ್ದೆ ಅಂದಕ್ಕೆ. ಅಲ್ಲ, ನೀನ್ ಇಪ್ಪತ್ತೈದು ಮೂವತ್ತು ವರ್ಷ ಸೇವಾ ಮಾಡಿಯಲ್ಲ, ನಿನ್ನ ಭಕ್ತಿ ನೋಡಿ ನೀ ಏನೂ ಕೇಳಿಲ್ಲ ನನಗ, ಕೊಡಬೇಕಂತ ಬಂದೀನಿ ಅಂದವ ದೇವ್ರು. ಅಲ್ಲ, ನಾ ಕರೆದೇ ಇಲ್ಲ, ಇಲ್ಯಾಕ್ ಬರಕ್ ಹೋಗಿದ್ದೆ, ನಿಂದೇನ್ ಕೆಲಸ ಅಂದ್ಲಕ್ಕಿ ಮುದುಕಿ. ಅಲ್ಲ, ನೀ ಕೇಳಿಲ್ಲ ಅದಕ್ಕ ಬಂದೀನಿ ನಾನು. ಅಲ್ಲ, ಅಲ್ಲಿ ಕೇಳೋರು ಮಸ್ತ್ ಲಿಸ್ಟ್ ಹಿಡ್ಕೊಂಡದಾರ, ಹೋಗ್ಬಾರ್ದ ಅಲ್ಲಿ ಅಂದ್ಲು ಮುದುಕಿ. ಅವ ದೇವ್ರಂದ ಹೆದರಿಕೆ ಬರ್ತೈತೆ ಅಲ್ಲಿ ಹೋಗಕ್ ನಾನು. ಅವ್ರು ಏನು ಕೇಳ್ತಾರಂದ್ರ ನನಗ ದಿಕ್ಕು ತಪ್ಪತೈತೆ ಅಂತವ್ ಕೇಳ್ತಾರ, ಹೆದರಿಕೆ ಬರ್ತೈತೆ ಅವ್ರ ಹತ್ರ ಹೋಗಾಕ್ ನನಗಂದ ಅವ ದೇವ್ರು. ನೀ ಏನೂ ಕೇಳಿಲ್ಲಲ್ಲ, ಮೂವತ್ತು ವರ್ಷ ಮಾಡಿ ಏನೂ ಕೇಳಿಲ್ಲ, ಅದಕ್ ನಿನಗ್ ಕೊಟ್ಟು ಹೋಗ್ಬೇಕಂತ ಬಂದೀನಿ ಅಂತ.
ಅವಾಗ ಮುದುಕಿ ಅಂತೂ, ಬೇಡ ನಾ ಕೇಳೇ ಇಲ್ಲ, ನನಗೆ ಯಾಕೆ ಕೊಡಕ್ ಬರ್ತೀನಿ? ಇಲ್ಲ ನೀ ಕೇಳಿಲ್ಲ ಅದಕ್ಕ ಕೊಡ್ಬೇಕಂತ ಬಂದೀನಿ. ನೋಡಪ್ಪ, ಕೈಲಾಸದಿಂದ ಕೊಟ್ಟು ಹೋಗ್ಬೇಕಂತ ಬಂದಿ ಅಂದ್ಮೇಲೆ ಕೊಟ್ಟು ಹೋಗಂತ ಮುದುಕಿ. ಅವಾಗ ದೇವರ ಸಂತೋಷ ಆತ ಭಗವಂತನಿಗೆ. ಹಾ ತಗೋ ಹಂಗಾರ, ಏನ್ ಕೇಳ್ತಿ ಕೇಳ್ಕೊಡ್ತೀನಂದ. ಮುದುಕಿ ಅಂತೂ ಮತ್ತ ಅಲ್ಲಿಂದ ಇಲ್ಲಿ ಕೊಡಾಕ ಬಂದಿ ಅಂದ್ಮೇಲೆ ಕೊಟ್ಟು ಹೋಗು ಅಂದ್ಲು. ದೇವ್ರು ಏನ್ ಕೊಡ್ಲಿ ಅಂದ. ಏನೂ ಬೇಡ, ಈ ಮುದುಕಿಯ ದೇಹದೊಳಗ ಪ್ರಾಣ ಇರುವವರೆಗೂ ನಿನ್ನ ಗುಡಿ ಕಸ ಹೊಡ್ಯಾಕಿ ರಟ್ಟಿಗೊಂದಿಷ್ಟು ಶಕ್ತಿ ಕೊಟ್ಟು ಹೋಗ್ಬಿಡು, ಮತ್ತೇನ ಬೇಡ. ಇದು ಬೇಡದ ಬದುಕಿದು. ನಾವು ಒಂದು ಸಣ್ಣ ಟ್ಯೂಬ್ಲೈಟ್ ಕೊಟ್ಟಿರ್ತೀವಿ, ಮುಗ್ದ ಹೋದ್ ಬೆಳಕ ಇರುದಿಲ್ಲ. ಮುದುಕಿ ಹೆಂಗ್ ಸೇವಾ ಮಾಡಿ. ನಾವು ಗುಡಿಗೆ ಹೋಗೋದ ಕೇಳಕ್ ಹೋಗ್ತೀವಿ ನಾವ್ ಅಷ್ಟ. ಗುಡಿಗೆ ಯಾಕೆ ಹೋಗ್ಬೇಕನ್ನೋದ ಗೊತ್ತಿಲ್ಲ ನಮಗ. ನಾವು ಹೋಗೋದು ಕೇಳಕ್ ಹೋಗೋದಲ್ಲ. ಈಗ ಗುಡಿಗೆ ಹೋಗ್ತೀವಿಲ್ಲ ನಾವು, ಗುಡಿಯಾಗ ಹೋಗಿ ಏನ್ ಕೇಳ್ತೀವಿ ಭಗವಂತಗ? ಭಗವಂತನೇ ನಿನಗೆ ಪ್ರಾರ್ಥನಾ ಮಾಡ್ತೀನಪ್ಪ, ಒಂದ್ ಲಕ್ಷ ರೂಪಾಯಿ ಕೊಡು, ಎರಡ್ ಲಕ್ಷ ರೂಪಾಯಿ ಕೊಡು, ಐವತ್ ಲಕ್ಷ ರೂಪಾಯಿ ಕೊಡು ಅಂತ ಒಳಗ್ ಹೋಗಿ ಕೇಳ್ತೀವಿ. ಈಗ ಹೊರಗೊಬ್ರು ಒಂದ್ ಹತ್ತು ಮಂದಿ ಕುಂತಿರ್ತಾರ, ಅವರು ಏನಂತಾರ ಅವ್ರಿಗೆ? ಏನಂತಾರ? ಭಿಕ್ಷುಕರು. ಅವ್ರು ಒಂದ್ ರೂಪಾಯಿ ಎರಡ್ ರೂಪಾಯಿ ಅವ್ರು ಕೇಳ್ತಿರ್ತಾರ, ನೀವು ಲಕ್ಷ ಎರಡ್ ಲಕ್ಷ ಕೇಳ್ತಿರ್ತೀರಿ ಅಷ್ಟೇ. ಅವರು ಕೇಳ್ತಾರ, ನೀವು ಕೇಳ್ತೀವಿ, ವ್ಯತ್ಯಾಸ ಇಷ್ಟೇ. ಅವ್ರು ಒಂದ್ ರೂಪಾಯಿ ಕೇಳ್ತಾರ, ನಾವು ಲಕ್ಷ ಕೇಳ್ತೀವಿ. ಅವ್ರು ಒಂದ್ ರೂಪಾಯಿ ಕೇಳಿದ್ದಕ್ಕ ಲೋಕಲ್ ಬೆಗ್ಗರ್ಸು, ಲಕ್ಷ ಕೇಳಿದ್ರೆ ಇಂಟರ್ನ್ಯಾಷನಲ್ ಬೆಗ್ಗರ್ಸ್ ಅಷ್ಟೇ. ವ್ಯತ್ಯಾಸ ಏನೈತಿ? ಎಲ್ಲರೂ ಬೆಗ್ಗರ್ಸ್. ಅವರು ಲೋಕಲ್ ಭಿಕ್ಷುಕರು, ಇವರು ಅಂತಾರಾಷ್ಟ್ರೀಯ ಭಿಕ್ಷುಕರು, ಇವರು ಇಂಟರ್ನ್ಯಾಷನಲ್ ಬೆಗ್ಗರ್ಸ್. ಎಲ್ಲರೂ ಕೇಳೋರು, ಎಲ್ಲರೂ ಕೇಳೋರಲ್ಲ. ಕೇಳಿ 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 ಏನಾಗಿದೆ ಅಂದ್ರೆ ಮನುಷ್ಯನ ಹೃದಯ ಅನ್ನೋದು his heart has become a begging bowl. ಕೇಳಿ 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 ಅವನ ಅವನ ಹೃದಯ ಅನ್ನೋದು ಭಿಕ್ಷಾ ಪಾತ್ರೆಗೆ. ದೇವ್ರ ಹತ್ರ ಹೋದ್ರ ಕೇಳ್ದ, ಮನುಷ್ಯರ ಹತ್ರ ಹೆಣ್ಮಕ್ಳಿಗೆ ಕನ್ಯಾ ನೋಡಕ್ ಹೋದ ಅಲ್ಲಿ ಕೇಳ್ದ, ಆಫೀಸ್ನ್ಯಾಗ ಕೇಳ್ದ, ಅವ ಕೇಳಾರ ಜಗನೇ ಉಳಿಲಿಲ್ಲ ಒಟ್ಟು. ಎಲ್ಲಿ ಹೋದ್ರು ಕೇಳ್ತಾನ. ಅದಕ್ಕ ಮನುಷ್ಯನೇ ಭಿಕ್ಷುಕನಾಗಬೇಡ. ಒಬ್ಬ ಕವಿ ಬರಿತಾನೆ, ಒಂದು ಚಾತಕ ಪಕ್ಷಿ ಇತ್ತು. ಅದು ಚಾತಕ ಪಕ್ಷಿ ಏನ್ ಮಾಡ್ತೈತಂದ್ರ, ಅದು ಹಿಂಗ ಕೆಳಗ್ ಕೆರಿ ಬಾವಿ ನೀರ್ ಕುಡಿದಿಲ್ಲಂತದು. ಆ ಚಾತಕ ಪಕ್ಷಿ ಏನ್ ಮಾಡ್ತೈತಂದ್ರ, ಮ್ಯಾಲ ಮಳಿಯಿಂದ ಏನು ಬರ್ತೈತಲ್ಲ, ಡೈರೆಕ್ಟ್ ಅದ ನೀರ ಕುಡಿತೈತಂತ. ಹನಿ ಬೀಳ್ತಿರ್ಬೇಕು, ಸ್ವೀಕಾರ ಮಾಡ್ತೈತ. ಹಂಗ ಸ್ವಲ್ಪ ಮೋಡಗಳು ಅದು ಚಲ್ಸಕತ್ತು ಅಂದ್ರ ಬಾಯಿ ತೆರ್ಕೊಂಡ್ ಕೂಡ್ತೈತಂತದ. ಚಾತಕ ಪಕ್ಷಿ ಅಂತಾರ ಅನ್ನೋದಿಲ್ಲ, ಚಾತಕ ಪಕ್ಷಿ ಹಂಗ ಬಾಯಿ ತೆರ್ಕೊಂಡ್ ಕುಂತ ನೋಡಂತ. ಒಬ್ಬ ದಾರ್ಶನಿಕ ಎಷ್ಟು ಸುಂದರ ಮಾತು ಬರೀತಾನ. ರೇ ರೇ ಚಾತಕ ಸಾವಧಾನ ಮನಸಾ ಮಿತ್ರ ಕ್ಷಣಂ ಶ್ರೂಯತಾಂ ಅಂಬೋಧಾ ಬಹವೋ ಹಿ ಸಂತಿ ಗಗನೆ ಸರ್ವೇಪಿ ನೈತಾದೃಶ.
ಕೇಚಿತ್ ಘರ್ಜಂತಿ ವೃಥಾ ಕೇಚಿತ್ ವೃಷ್ಟಿಭಿರಾದ್ರಯಂತಿ ಧರಣಿ ಯಂ ಯಂ ಪಶ್ಯಸಿ ತಸ್ಯ ತಸ್ಯ ಮಾ ಬ್ರೂಹಿ ದೀನಂ ವಚಃ. ಒಬ್ಬ ಸ್ನೇಹಿತ ಚಾತಕ ಪಕ್ಷಿಗೆ ಹೇಳ್ತಾನ, ಏನು ಕಂಡು ಕಂಡವ್ರ ಮುಂದ ಕೈ ಒಡ್ಡತಿಯಲ್ಲ, ಹಂಗ ಒಡ್ಡಕ್ ಹೋಗಬೇಡ. ಯಾಕಂದ್ರ ಕೊಡ್ತಾರ ಅನ್ನೋದು ಏನ್ ಗ್ಯಾರಂಟಿಯೋ, ನಿನಗ ಅಪಹಾಸ್ಯ ಮಾಡ್ತಾರ ಅವ್ರು. ರೇ ರೇ ಚಾತಕ ಸಾವಧಾನ ಮನಸ ಮಿತ್ರ ಕ್ಷಣಂ ಶ್ರೂಯತಾಂ. ಲೋ ಚಾತಕ ಪಕ್ಷಿಯೇ, ಒಂದು ನಿಮಿಷ ಕೇಳು, ನನ್ನ ಮಾತು ಕೇಳು, ನಿನ್ನ ಹಿತೈಷಿಯಾಗಿ ಹೇಳ್ತೀನಿ. ಅಂಬೋಧ ಬಹವೋ ಹಿ ಸಂತಿ ಗಗನೆ ಸರ್ವೇಪಿ ನೈತಾದೃಶಾಃ. ಏನ ಮ್ಯಾಲ ಮೋಡಗಳದಾವಲ್ಲ, ಅವೆಲ್ಲ ಒಂದೇ ರೀತಿಯಾಗಿಲ್ಲ. ನಿನಗೇನ್ ತಿಳ್ಕೊಂಡಿ, ಮೋಡ ಬಂದ ಕೂಡ್ಲೆ ಎಲ್ಲವೂ ಮಳಿ ಸುರಿಸ್ತಾವ, ನನಗೊಂದಿಷ್ಟು ನೀರು ಕೊಡ್ತಾವ ಅಂತ ತಿಳ್ಕೊಂಡಿಯಲ್ಲ, ಮ್ಯಾಲ ಹೋಗುವ ಮೋಡಗಳ ಹಾಗಿಲ್ಲ. ಕಂಡ ಮೋಡಗಳೆಲ್ಲ ಕಂಡಂಗಿಲ್ಲ. ಬರೇ ಎಲ್ಲಾ ಮೋಡಗಳು ಮಳಿ ಸುರಿಸಿ ಹೋಗ್ತಾವಂತಿಲ್ಲ, ಸುಮ್ಮನೆ ತೇಲ್ ಹೋಗ್ತಾವ. ಎರಡು ಪ್ರಕಾರದ ಮೋಡಗಳದಾವ. ಕೇಚಿತ್ ಘರ್ಜಂತಿ ವೃಥ ಕೇಚಿತ್ ವೃಷ್ಟಿ ಭಿರಾದ್ರಯಂತಿ ಧರಣಿ. ಕೆಲವು ಮೋಡಗಳೇನ್ ಮಾಡ್ತಾವಂದ್ರ ಸುಮ್ಮನೆ ಘಟ್ ಘಟ್ ಗಡಲ್ ಅಂತ ಶಬ್ದ ಮಾಡಿ ಹೋಗ್ತಾವ. ಕೆಲವು ಮೋಡಗಳು ಸುಮ್ಮನ ಪುರಾಣ ಹಚ್ಚದಾಗ ಹೆಸರು ಹೇಳಿ ಹೋಗ್ತಾವ, ಮುಂದೆ ಮುಂದಿನ ವರ್ಷ ಪುರಾಣ ಬಂದಾಗ ಬರ್ತಾವ ಅವು. ಸುಮ್ಮನ ನನ್ನ ಹೆಸರು ಹೇಳ್ರಂತ ಹೇಳಿ ಹೋಗುವ ಮೋಡಗಳದಾವ. ಕೇಚಿದ ವೃಷ್ಟಿ ಬೇರಾರ್ದ್ರ ಎಂತಿ ಧರಣಿ. ಕೆಲವು ಮೋಡಗಳದಾವ, ಹೆಸರ ಹೇಳೋದಿಲ್ಲ, ಅವು ಸುಮ್ಮನ ಸೌಂಡ್ ಮಾಡೋದಿಲ್ಲ, ಬಂದು ಒಂದಿಷ್ಟು ಭೂಮಿಯನ್ನ ಸಂತೈಸಿ ಹೋಗ್ತಾವ, ನೀರು ಹರಿಸಿ ಭೂಮಿ ತಾಯಿಯನ್ನ ಸಂತೃಪ್ತಿಗೊಳಿಸಿ ಹೋಗ್ತಾವ. ಹಂಗ ಮನುಷ್ಯರು ಎರಡು ತರ ಅದಾರ. ಕೆಲವು ಮಂದಿ ಮೋಡದಂಗ ಘಟ್ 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 ಗಡಲ್ ಮಾಡ್ತಾರ. ಏನು ಪುರಾಣ ಹಚ್ಚಿದ್ರಂದ್ರ ಹೆಸರು ವಾಗ್ದಾನ ಮಾಡಿದ್ದ ಮಾಡಿದ್ದ ಪಟ್ಟಿ ಉದ್ದ ಲಿಸ್ಟ್. ಅವನ್ ಕೇಳಕ್ ಹೋದ್ರ ಮನಿಗ್ ಹೋರಿ ಯಜಮಾನ್ರಿಲ್ರಿ ಅಂತ ಅವ್ರು ಹೇಳೇ ಬಿಡ್ತಾರ. ಅವ ಪುರಾಣ ಹಚ್ಚಿದ್ದಕ್ಕನ ಊರು ಬಿಟ್ಟಿರ್ತಾನ ಅಂತ. ಕೇಚಿದ್ ಘರ್ಜಂತಿ ವೃತ ಕೇಚಿದ್ ವೃಷ್ಟಿ ಬೇರಾತ್ರ ಎಂತಿದರಣಿ. ಕೆಲವು ಮೋಡಗಳಿರ್ತಾವ, ಕೆಲವು ಜನ ಏನಿರ್ತಾರಂದ್ರ ಏನೂ ಕೇಳಿಸ್ಕೊಳ್ಳೋದಿಲ್ಲ, ಸುಮ್ಮನ ಬಂದು ಸೇವಾ ಮಾಡಿ ಹೋಗಿರ್ತಾರ. ಅದಕ್ಕ ಚಾತಕ ಪಕ್ಷಿಯೇ ತಿಳ್ಕೋ, ಯಂ ಯಂ ಪಶ್ಯಸಿ ತಸ್ಯ ತಸ್ಯ ಮಾ ಬ್ರೂಹಿ ದೀನಂ ವಚಃ. ಯಾವ್ಯಾವ ಮೋಡ ನೋಡ್ತಿ, ಯಾರ್ಯಾರ ಕಂಡ ಕಂಡವ್ರ ಮುಂದೆ ಉಡಿ ಒಡ್ಡಕ್ ಹೋಗಬೇಡ, ಉಡಿ ಒಡ್ಡದವ್ರೆಲ್ಲ ಕೊಡ್ತಾರ ಅನ್ನೋ ಗ್ಯಾರಂಟಿ ಇಲ್ಲೋ, ನೋಡ್ದವ್ರು ನಿನಗೆ ಹಾಸ್ಯ ಮಾಡ್ತಾರ. ದುಡಿಯುವ ಶಕ್ತಿ ಕೇಳ ಹೊರತು ಕಂಡವ್ರ ಮುಂದೆ ಉಡಿ ಒಡ್ಡದು ಬಿಡು ಅಂತ ಹೇಳ್ತದ ಪಕ್ಷಿಗೆ. ಅದು ದುಡಿಯುವ ಶಕ್ತಿ ಕೇಳು. ಮನುಷ್ಯ ಬರೇ ಕೇಳುವಿಕೆ ಇಲ್ಲದನ್ನ ಹೊರತು ಕೊಡುವ ಭಾವ ಅವನಲ್ಲಿ ಬಂದಿಲ್ಲ. ಅದಕ್ಕೆ ಹೇಳಿಲ್ಲ, ಮನುಷ್ಯನ ಹೃದಯ ಭಿಕ್ಷಾ ಪಾತ್ರೆಯಾಗೈತಿ. ಈ ಹೃದಯ ಹೆಂಗಿತ್ತು ಅನ್ನೋದು ನಮಗ್ ಗೊತ್ತಾಗಿಲ್ಲ.
ಕೇಳೋದು ಬರೇ ಭಿಕ್ಷುಕರಾಗಿವಲ್ಲಪ್ಪ. ಒಬ್ಬ ಹೋದ ಒಂದು ಮನೆಗೆ, ಬೆಳಗ್ಗಿನ ಸಿಗ್ನಾಗ ಏಳು ಗಂಟೆಗೆ ಹೋದ. ಹೋಗಿ ಏನ್ರ ನೀಡ್ರಿ ಅಂದ. ಅವ್ರಂದ್ರು ಏನು ಮಾಡಿಲ್ಲಪ್ಪ ಅಂದ್ರು. ಒಂದು ಏನಾರ ನೀಡ್ರಿ ಇದ್ದಿದ್ದಂದ. ಏನೂ ಇಲ್ಲ ನಮ್ಮ ಮನ್ಯಾಗ. ಅಲ್ಲ ಮತ್ ಇವತ್ ಸಂಡೇ ಐತಲ್, ಸ್ವಲ್ಪ ಇಡ್ಲಿ ಗಿಡ್ಲಿ ಮಾಡಿರ್ಬೇಕು, ದೋಸೆ ಮಾಡಿರ್ಬೇಕು, ನೀಡ್ರಿ ಅಂದ. ಏ ಇಲ್ಲಪ್ಪ, ನಾವೆಲ್ಲ ಇವತ್ ಸಂಡೇ ಹೊರಗ ಹೋಗ್ತೀವಿ ನಾವು. ಅಲ್ಲ ಏನಾರ ಇದ್ದಿದ್ ನೀಡ್ರಿ ಅಂತ. ಏನೂ ಇಲ್ಲ. ಫ್ರಿಜ್ನಾಗ ಏನ್ರ ಇಟ್ಟಿರಿ? ಅಲ್ಲಿ ಇಲ್ಲ. ಮತ್ ನಾಷ್ಟ ಎಷ್ಟಕ್ ಮಾಡ್ತೀರಿ ನೀವು? ಹುಡುಗರು ಮನೆಯವರೆಲ್ಲ ಲೇಟಾಗಿ ಹೇಳ್ತಾರ, ಒಂಬತ್ತು ಒಂಬತ್ತುವರೆಗೆ ಮಾಡ್ತೀನಿ ನಾ ಇವತ್ತು. ಒಂದ್ ಕೆಲ್ಸ ಮಾಡ್ರಿ, ನಂಬರ್ ತೋಡ್ರಿ ನನ್ನನ್ನು. ಎದಕ್ಕಿದು ಅಂದ್ಲಕ್ಕಿ. ರೆಡಿ ಆದ್ಮೇಲೆ ಒಂದು ಮಿಸ್ ಕಾಲ್ ಮಾಡ್ರಿ, ಬಂದ್ ಇಳಿಸ್ಕೊಂಡು ಹೋಗ್ತೀನಿ. ಅಕ್ಕಿ ಅಂದ್ಲು, ನಿಂದ ನಂಬರ್ ಕೊಡು ಅಂದ್ಲಕ್ಕಿ. ಅವ ಅಂದ, ನಂದ್ಯಾಕ್ ನಂಬರ್ ತೊಗೊಂತೀರಿ ಅಂದ. ಏನಿಲ್ಲ, ಇಡ್ಲಿ ಸಾಂಬಾರ್ ಮಾಡ್ತೀನಲ್ಲ, ಮಾಡದ ಮೇಲೆ ಮಿಸ್ ಕಾಲ್ ಯಾಕ, ಅದನ್ನ ವಿಡಿಯೋ ಮಾಡಿ ನಿನ್ ವಾಟ್ಸಪ್ಪಿಗೆ ಹಾಕ್ತೀನಿ ಹೋಗಂದ್ಲ. ಕೇಳಿ ಕೇಳಿ ಭಿಕ್ಷುಕರಾಗ್ಯಾನ ಮನುಷ್ಯ ಅಷ್ಟೆ.